ಕುರುಬ ಸಮುದಾಯ ಯಾವ ಪಟ್ಟಿಗೆ ಸೇರ್ಪಡೆಯಾಗುತ್ತದೆ, ಸರ್ಕಾರ ಏನು ಚಿಂತನೆಯನ್ನು ಯೋಚಿಸಿದೆ, ಇದೆಲ್ಲವನ್ನು ಕುರಿತು ನೋಡೋಣ ಬನ್ನಿ. ನಮ್ಮ ಕರ್ನಾಟಕದಲ್ಲಿ ಒಂದು ದೊಡ್ಡ ಚರ್ಚೆಗೆ ಈಗ ಎಲ್ಲ ಕಡೆ ನಡೆಯುತ್ತಾ ಇದೆ. ಕುರುಬ ಸಮುದಾಯವನ್ನು ಅಲ್ಪಸಂಖ್ಯಾತ ಅಂದರೆ ಸ್ಕೆಡ್ಯೂಲ್ ಟ್ರೈಬ್ ಅಂದರೆ ST ಪಟ್ಟಿಗೆ ಸೇರಿಸುವ ವಿಚಾರ. ಸರ್ಕಾರ ಇದರ ಬಗ್ಗೆ ತೀವ್ರ ಚಿಂತನೆ ಮಾಡುತ್ತಾ ಇದೆ. ಆದರೆ ಈ ನಿರ್ಧಾರದ ಬಗ್ಗೆ ಪರ ವಿರೋಧ ಚರ್ಚೆಗಳು ಕೂಡ ನಡೆಯುತ್ತಾ ಇವೆ. ಕುರುಬರು ನಮ್ಮ ರಾಜ್ಯದಲ್ಲಿ ಅತಿದೊಡ್ಡ ಸಮುದಾಯಗಳಲ್ಲಿ ಒಂದು. ಮುಖ್ಯವಾಗಿ ಕುರಿ ಸಾಕಾಣಿಕೆ, ಪಶು ಸಾಕಾಣಿಕೆ ಕೆಲಸ ಮಾಡುತ್ತಾ ಬಂದಿದ್ದಾರೆ. ಕೃಷಿ ಗ್ರಾಮೀಣ ಬದುಕಿಗೆ ಇವರ ಸಂಪರ್ಕ ತುಂಬಾ ಹಳೆಯದು. ಕರ್ನಾಟಕದ ಇತಿಹಾಸದಲ್ಲಿ ಕೂಡ ಕುರುಬರ ಪಾತ್ರ ದೊಡ್ಡದು. ವಿಶೇಷವಾಗಿ ಕೆಂಪೇಗೌಡರು ನಮ್ಮ ಬೆಂಗಳೂರು ನಗರವನ್ನು ಕಟ್ಟಿಸಿದವರು. ಇವರು ಕೂಡ ಕುರುಬ ಸಮುದಾಯದವರೇ. ಈಗಾಗಲೇ ಕುರುಬ ಸಮುದಾಯ ಯಾವ ವರ್ಗಕ್ಕೆ ಸೇರುತ್ತಾರೆ ಎಂದರೆ OBC ವರ್ಗಕ್ಕೆ ಸೇರ್ಪಡೆಯಾಗುತ್ತಾರೆ. ಇವರಿಗೆ ಈಗಾಗಲೇ ಶಿಕ್ಷಣ, ಉದ್ಯೋಗಗಳಲ್ಲಿ 15% ಮೀಸಲಾತಿ ಕೂಡ ಇದೆ. ಆದರೆ ಕುರುಬ ಸಮುದಾಯ ನಾಯಕರ ಮಾತು ಬೇರೆ ಇದೆ. ಈ ಮೀಸಲಾತಿ ಸಾಕಾಗುತ್ತಿಲ್ಲ, ನಮ್ಮ ನಿಜವಾದ ಹಿಂದುಳಿದ ಪರಿಸ್ಥಿತಿ ಗಮನಿಸಿದರೆ ನಾವು ST ವರ್ಗಕ್ಕೆ ಸೇರ್ಪಡೆಯಾಗಬೇಕೆಂದು ತಮ್ಮ ಹೋರಾಟವನ್ನು ನಡೆಸುತ್ತಿದ್ದಾರೆ. ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಈ ಬೇಡಿಕೆಯನ್ನು ಗಂಭೀರವಾಗಿ ಚರ್ಚೆ ಮಾಡುತ್ತಾ ಇದೆ. ಕೆಲವು ಕುರುಬ ಸಂಘಟನೆಗಳು ಹೋರಾಟ ಕೂಡ ಮಾಡುತ್ತಾ ಇದ್ದಾರೆ. ರಾಜಕೀಯ ಪಕ್ಷಗಳು ಇದರಲ್ಲಿ ತಮ್ಮ ಲಾಭ ನಷ್ಟಗಳನ್ನು ಕೂಡ ಲೆಕ್ಕ ಹಾಕುತ್ತಾ ಇದ್ದಾರೆ. ಸರ್ಕಾರ ಸಮಿತಿ ರಚನೆ, ಅಧ್ಯಯನ ಮಾಡಿಸುವ ಯೋಜನೆ ಕೂಡ ನಡೆಯುತ್ತಾ ಇದೆ. ಕುರುಬ ಸಮುದಾಯದವರು ಎಸ್ಟಿಗೆ ಸೇರ್ಪಡೆ ಆದ್ರೆ ಅವರಿಗೆ ಯಾವ್ಯಾವ ಲಾಭಗಳು ದೊರೆಯುತ್ತವೆ ಅದನ್ನು ಕೂಡ ನಾವು ನೋಡೋಣ. ಕುರುಬರಿಗೆ ಹೆಚ್ಚಿನ ಮೀಸಲಾತಿ ಸಿಗುತ್ತದೆ. ಶಿಕ್ಷಣ, ಸರ್ಕಾರಿ ಉದ್ಯೋಗಗಳಲ್ಲಿ ಹೆಚ್ಚಿನ ಅವಕಾಶಗಳು ಕೂಡ ಸಿಗುತ್ತವೆ. ಗ್ರಾಮೀಣ ಬಡ ಕುರುಬ ಕುಟುಂಬಗಳಿಗೆ ದೊಡ್ಡ ಬೆಂಬಲ ಆಗುತ್ತದೆ. ಸಮಾಜದ ಆರ್ಥಿಕ ಪ್ರಗತಿ ವೇಗವಾಗುತ್ತದೆ. ಇದಿಷ್ಟು ಕುರುಬರಿಗೆ ಆಗುವ ಲಾಭಗಳು. ಆದರೆ ಇದಕ್ಕೆ ದೊಡ್ಡ ವಿರೋಧ ಕೂಡ ಕೇಳಿಬರುತ್ತಾ ಇದೆ. ಈಗಾಗಲೇ ST ವರ್ಗದಲ್ಲಿ ಇರುವ ಜನರು ಇವರು ಬಂದ್ರೆ ನಮ್ಮ ಹಕ್ಕು ಕಡಿಮೆ ಆಗುತ್ತೆ. ಕುರುಬರು ಅತಿ ದೊಡ್ಡ ಸಮುದಾಯ, ಜನಸಂಖ್ಯೆ ಕೂಡ ತುಂಬಾ ಹೆಚ್ಚಿದೆ. ಇವರೇನಾದರೂ ಎಸ್ಟಿಗೆ ಸೇರ್ಪಡೆಯಾದ್ರೆ ನಮ್ಮನ್ನೆಲ್ಲ ಹಿಂದಟ್ಟಿಸುತ್ತಾರೆ. ಕೆಲವು ತಜ್ಞರ ಮಾತು ಏನಾಗಿರುವುದೆಂದರೆ ಕುರುಬರು ಸಂಪೂರ್ಣವಾಗಿ ಹಿಂದುಳಿದರೂ ಅಲ್ಲ, ಇವರಿಗೆ ಶಿಕ್ಷಣ, ಉದ್ಯೋಗಗಳಲ್ಲಿ ಸಾಧನೆ ಇದೆ. ಹೀಗಾದರೆ ST ವರ್ಗಕ್ಕೆ ಸೇರಿಸುವುದು ನ್ಯಾಯಸಮ್ಮತ ಅಲ್ಲ ಎಂದು ಹೇಳಲಾಗಿದೆ. ಇದು ಕೇವಲ ಸಾಮಾಜಿಕ ವಿಷಯವಲ್ಲ, ರಾಜಕೀಯವಾಗಿಯೂ ದೊಡ್ಡ ಹೊಡೆತ ನೀಡುತ್ತದೆ. ಕುರುಬರು ರಾಜ್ಯದಲ್ಲಿ 9ರಿಂದ 10% ಜನಸಂಖ್ಯೆ ಹೊಂದಿದ್ದಾರೆ. ಯಾವುದೇ ಪಕ್ಷಕ್ಕೂ ಇವರ ಬೆಂಬಲ ಬಹಳ ಮುಖ್ಯವಾಗುತ್ತದೆ. ಚುನಾವಣೆ ಹತ್ತಿರ ಬರುತ್ತಾ ಇದೆ. ಇಂಥ ನಿರ್ಧಾರಗಳು ಪಕ್ಷಗಳಿಗೆ ಲಾಭ ಕೊಡುತ್ತೆ ಎಂಬುದು ಮುಖ್ಯ ಪ್ರಶ್ನೆಯಾಗಿದೆ.
ಗ್ರಾಮದ ಜನರ ಅಭಿಪ್ರಾಯ ಕೂಡ ಕೇಳಿ ಬಂದಿದೆ. ನಮಗೆ ಇನ್ನೂ ಸಹಾಯ ಬೇಕು, ನಮ್ಮ ಮಕ್ಕಳು ಓದೋದು ಉದ್ಯೋಗಕ್ಕೆ ಬರೋದು ಕಷ್ಟ. ಮತ್ತೊಂದೆಡೆ ಕೆಲವು ಯುವಕರು ಹೇಳುತ್ತಾರೆ, ST tag ಕೊಡದಿದ್ರೆ ಮಾತ್ರ ನಾವು ಬೆಳೆಯೋದು ಅಲ್ಲ, ಸರಿಯಾದ ಶಿಕ್ಷಣ ಉದ್ಯೋಗಾವಕಾಶ ಕೊಟ್ಟರೂ ಕೂಡ ಸಾಗುತ್ತೇವೆ ಎಂದು ತಿಳಿಸಿದ್ದಾರೆ. ಸಮಾಜದೊಳಗೆ ಭಿನ್ನಾಭಿಪ್ರಾಯ ದೊಡ್ಡದಾಗಿದೆ. ಕುರುಬ ಸಮುದಾಯದೊಳಗೆ ಕೂಡ ಎರಡು ತರಹದ ಭಿನ್ನಾಭಿಪ್ರಾಯಗಳು ಕೇಳಿ ಬರುತ್ತಾ ಇದೆ. ಕೆಲವರು ST ಕೊಟ್ಟರೆ ನಮ್ಮ ಮುಂದಿನ ಪೀಳಿಗೆಗೆ ತುಂಬ ಉತ್ತಮವಾಗುತ್ತಿದೆ ಎಂದು ಹೇಳಲಾಗುತ್ತದೆ. ಆದರೆ ಇನ್ನು ಕೆಲವರು ನಮ್ಮನ್ನು ST ಅಂತ ಗುರುತಿಸುವುದು ಬೇಡ, ನಮ್ಮ ಇತಿಹಾಸ ಗೌರವ ಹಾಳಾಗುತ್ತೆ ಎಂದು ಹೇಳುತ್ತಾ ಇದ್ದಾರೆ. ಇಲ್ಲಿ ತಜ್ಞರ ಅಭಿಪ್ರಾಯ ಕೂಡ ಹೀಗಿದೆ. ಯಾವುದೇ ಸಮುದಾಯಕ್ಕೆ ಮೀಸಲಾತಿ ಕೊಡುವಾಗ ಅವರ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಹಿಂದುಳಿತವನ್ನು ತೂಕ ಹಾಕಿ ನೋಡಬೇಕು. ಕೇವಲ ರಾಜಕೀಯ ಲೆಕ್ಕಾಚಾರದಲ್ಲಿ ನಿರ್ಧಾರ ಮಾಡುವುದು ಸರಿಯಲ್ಲ ಎಂದು ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಈಗ ಇದೆಲ್ಲ ಸರ್ಕಾರ ಅಧ್ಯಯನ ಮಾಡಬೇಕಿದೆ. ಸಮಿತಿ ವರದಿ ಬಂದ್ಮೇಲೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ಆಮೇಲೆ ಕೇಂದ್ರ ಸರ್ಕಾರ, ಸಂಸತ್, ರಾಷ್ಟ್ರಪತಿಯ ಒಪ್ಪಿಗೆ ಬಂದ್ಮೇಲೆ ಮಾತ್ರ ಕುರುಬರು ST ಪಟ್ಟಿಗೆ ಸೇರ್ಪಡೆಯಾಗುತ್ತಾರೆ. ಆದರೆ ಇದು ತಕ್ಷಣ ಆಗೋ ಕೆಲಸ ಅಲ್ಲ, ಇನ್ನೂ ದೀರ್ಘ ಪ್ರತಿಕ್ರಿಯೆ ಬಾಕಿ ಇದೆ. ಹೀಗಾಗಿ ಸ್ನೇಹಿತರೆ, ಕುರುಬರನ್ನು ST ಪಟ್ಟಿಗೆ ಸೇರಿಸುವ ವಿಚಾರ ಒಂದು ದೊಡ್ಡ ಚರ್ಚೆಗೆ ವಿಷಯವಾಗಿದೆ. ಈ ಸಮುದಾಯಗಳ ವೇಳಾಪಟ್ಟಿಗಳು ಎಲ್ಲಿ ಕೊನೆಗಾಣುತ್ತೆ ಅನ್ನೋದು ಸರ್ಕಾರದ ನಿರ್ಧಾರ ಮತ್ತು ಕೇಂದ್ರದ ಒಪ್ಪಿಗೆ ಹಾಗೂ ಜನರ ಒತ್ತಡದ ಮೇಲೆ ಅವಲಂಬಿಸುತ್ತದೆ. ಇದು ನನ್ನ ಕೊನೆಯ ಮಾತು. ಸಮಾಜದಲ್ಲಿ ಪ್ರತಿಯೊಬ್ಬ ಸಮುದಾಯಕ್ಕೂ ಸಮಾನ ಹಕ್ಕು ಸಿಗಬೇಕು ಅಷ್ಟೆ, ಯಾರು ಹಿಂದುಳಿಯಬಾರದು. ಇದು ನಿಜವಾದ ಅಭಿವೃದ್ಧಿ ನಮ್ಮ ಜನರಿಗೆ. ಇದೇ ತರ ಬಿಸಿ ಬಿಸಿ ಸುದ್ದಿಗಳಿಗೋಸ್ಕರ ನಮ್ಮ ಚಾನೆಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ಜೈ ಕರ್ನಾಟಕ.